ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ.
ಹಾ ಕೇಳಿ,
Write down how to utilize Ghana Jivamrita.
ಘನಜೀವಾಮೃತನ ಹೇಗೆ ಉಪಯೋಗಿಸೋದು?
How to utilize Ghana Jivamrita.
ಆ ಗೋಬರ್ ಗ್ಯಾಸ್ ಸ್ಲರಿ ಏನಂತ? ಗೋಮೂತ್ರ ನೈ ಬತಾಯ, ಗೋಬರ್ ಗ್ಯಾಸ್ ಸ್ಲರಿಕೋ ಇಲ್ಲ.
I have told Gomutra, then why question?
ನಾನು ಗೋಮೂತ್ರ ಹೇಳಿದ ಮೇಲೆ ಪ್ರಶ್ನೆ ಯಾಕೆ? ಅವ್ರು ಹೇಳ್ತಾರದು
When I told no Gomutra, no question is arise. I will send in Parliament also. It is very essential. Okay.
ಗೊತ್ತಾಯ್ತಾ ಏನಕ್ಕೆ ಏಕಾಗ್ರತೆ ಬೇಕು ಅನ್ನೋ?
In dryland farming, in dryland farming,
ಒಣ ಬೇಸಾಯದಲ್ಲಿ ಘನಜೀವಾಮೃತ ಉಪಯೋಗಿಸೋದು ಹೇಗೆ?
green gram, black gram, cowpea, cotton,
ragi
jowar, jora, sajje, bajra, millet, chana, that means kadle, Bengal gram, pea, entire Kharif, Rabi, dryland crops.
ಮುಂಗಾರಿ ಹಿಂಗಾರಿ ಒಣ ಬೇಸಾಯದ ಬೆಳೆಗಳಲ್ಲಿ ನಾವು ತೆಗೆದುಕೊಂಡಾಗ ಎಲ್ಲ ರೀತಿಯ ಕಾಳುಗಳು, ಉದ್ದು, ಹೆಸರು, ಅವರೆ, ತೊಗರಿ, ಆ ಹುರುಳಿ, ಪ್ರತಿಯೊಂದು ಕಾಳುಗಳು, ಪ್ರತಿಯೊಂದು ಏಕದಳಗಳು. ನಾವು ಒಣ ಬೇಸಾಯದಲ್ಲಿ ಬೆಳೆಯುವಂಥ ಭತ್ತದಿಂದ ಹಿಡಿದು ನಾವು ರಾಗಿ, ಸಜ್ಜೆ, ನವಣೆ, ಸಾಮೆ, ಅರ್ಕ ಇವನ್ನೆಲ್ಲ ಕೂಡ ಸೇರಿ ಬೆಳೆಯುವಂಥ ಸಾಸಿವೆಯನ್ನೆಲ್ಲ ಸೇರಿ ಹಿಂಗಾರಿ ಆಗಲಿ ಮುಂಗಾರಿ ಆಗಲಿ ನಾವು ಇದನ್ನ ಉಪಯೋಗಿಸಬಹುದು.
Write down.
ಬರ್ಕೊಳ್ಳಿ.
After harvesting of the previous crop,
ಹಿಂದಿನ ಬೆಳೆಯ ನೀವು ಕಟಾವು ಮಾಡೋ ನಂತರ,
after harvesting of previous crop,
ಹಿಂದಿನ ಬೆಳೆಯನ್ನು ನೀವು ಕಟಾವು ಮಾಡಿದ ನಂತರ
cultivate the soil
ಭೂಮಿಯನ್ನ ಉಳುಮೆ ಮಾಡಿ.
twice a month.
ತಿಂಗಳಿಗೆ ಎರಡು ಬಾರಿ ಅದನ್ನ ಉಳುಮೆ ಮಾಡಿ. ಯಾವ ಭೂಮಿನ ನೀವು ಬೆಳೆ ತೆಗೆದಿರ್ತೀರೋ ಆ ಭೂಮಿಯನ್ನ ಎರಡು ಬಾರಿ ಉಳುಮೆ ಮಾಡಿ.
Collect the residues of the previous crop and dump on any corner.
ಈ ರೀತಿ ನೀವು ಉಳುಮೆ ಮಾಡ್ಬೇಕಾದ್ರೆ, ಮಡಕೆ ಹೊಡಿಬೇಕಾದ್ರೆ, ನೇಗಿಲು ಹೊಡಿಬೇಕಾದ್ರೆ, ಗೇಯ್ಬೇಕಾದ್ರೆ ಏನಾಗುತ್ತೆ ಅಂದ್ರೆ ಹಳೆ ಬೆಳೆಯ ಹೋದ ಬೆಳೆಯ ಪಳೆ ಉಳಿಕೆಗಳು ಇರ್ತವೆ. ಅದೇನು ಕಾಷ್ಟ ಸಿಗುತ್ತೆ ಅಥವಾ ಒಣ ತ್ಯಾಜ್ಯ ಸಿಗುತ್ತೆ, ಅದನ್ನ ಎತ್ಬಿಟ್ಟು ಒಂದ್ ಕಡೆಗೆ ಶೇಖರಣೆ ಮಾಡಿ ಇಡಿ. ಗೊತ್ತಾಗ್ಲಿಲ್ಲ ನಿಂಗೆ? ಇರುವಂತ ಆ ಮೇಲೆ ದಿಂಡಿರ್ಬೋದು, ಅದೆಲ್ಲ ನಿಮ್ಗೆ ಹೊಲದ ಇದಕ್ಕೆ ಸಿಗಾಕಂತವೆ. ಅವನ್ನೆಲ್ಲ ಎತ್ಬಿಟ್ಟು ಏನ್ ಮಾಡ್ತೀರಾ, ಒಂದ್ ಕಡೆ ಹಾಕಿ ಬೆಂಕಿ ಇಡ್ತೀರಾ. ಆ ಕೆಲಸ ಮಾಡ್ಬಿಡಿ, ಅದನ್ನ ಎತ್ಬಿಟ್ಟು ಒಂದ್ ಕಡೆ ಹಾಕಿ ಶೇಖರಣೆ ಮಾಡಿ ಇಟ್ಕೊಳ್ಳಿ.
क्या होता है?
ಅದು ಜೋ ಬತ್ತಾಯ ವೈ ಬತ್ತಾಯ.
Okay. Dry the soil in the full sunlight. Dry the soil in the full sunlight
ಇದನ್ನ ಮಣ್ಣನ್ನ ಪೂರ್ಣ ಸೂರ್ಯನಿಗೆ ತೆರೆದುಕೊಳ್ಳುತ್ತೆ, ಪೂರ್ಣವಾಗಿ ಮಣ್ಣು ಒಣಗುತ್ತೆ.
so that soil particle can become electromagnetically charged and ion exchange will be enhanced.
ಇದರಿಂದ ಎಲೆಕ್ಟ್ರೋ ಮ್ಯಾಗ್ನೆಟಿಕಲಿ ಚಾರ್ಜ್ ಅಂತಾರೆ. ಏನಂತಾರೆ ಇದಕ್ಕೆ?
विद्युत चुंबकीय, इलेक्ट्रोमैग्नेटिक, विद्युत चुंबकीय क्या बोलते हैं?
ವಿನ್ ವಿದ್ಯುತ್ ಚುಂಬಕ, ಚುಂಬಕ ಅಥವಾ ಅಯಸ್ಕಾಂತ.
भारित
ಆ, ಆ ಒಂದು ಎಲೆಕ್ಟ್ರೋ ಮ್ಯಾಗ್ನೆಟಿಕ್
Electromagnetic charge.
ಹಾ, ಅವು ಚಾರ್ಜ್ ಆಗ್ತವೆ. ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಅಂದ್ರೆ ವಿದ್ಯುತ್ ಅಯಸ್ಕಾಂತ ಚಾರ್ಜ್ ಅಂದ್ರೆ ಶಕ್ತಿ ಅದಕ್ಕೆ ಸೇರುತ್ತೆ ಹಾಗೂ
मोबाइल की बैटरी कम होती तो क्या आप लगाते हैं? आप
ಚಾರ್ಜ್.
चार्जिंग लगाते हैं ना, वही होता है, वही होता है।
ಇದರಿಂದ ಅಯಾನ್, ಅಣುವಿನಲ್ಲಿ ಏನಿದೆ ಅಯಾನ್ ಅಂತ ಇದೆ, ಅದರದ್ದು ಎಕ್ಸ್ಚೇಂಜ್ ಅಥವಾ ಅದನ್ನ ಕೊಡು ತಗೋ ಅನ್ನೋದು ಏನಾಗುತ್ತೆ, ಹೆಚ್ಚಾಗತ್ತೆ.
And then when it become electromagnetically charged, the ion exchange means mineral exchange in between soil particle and roots is enhanced.
And roots. ಇದಾಗೋದ್ರಿಂದ ಯಾವಾಗ ಇದು ವಿದ್ಯುತ್ ಪರಿ ಆಯಸ್ಕಾಂತವಾಗಿ ಅದು ಚಾರ್ಜ್ ಆಗತ್ತೆ ಅಂತ ಸಮಯದಲ್ಲಿ ಇದು ಅಯಾನ್ ಎಕ್ಸ್ಚೇಂಜ್ ಅಂತ ಅಂತೀವಿ. ಅಂದ್ರೆ ಅಣುವಿನಲ್ಲಿರುವಂತ ಕಣಗಳು ಯಾವ ರೀತಿ ನಮ್ಮ ಈ ಏನು ಅಂದ್ವಿ ಮಿನರಲ್ಸ್ ಅಂದ್ರೆ ಖನಿಜಗಳ ಒಂದಕ್ಕೊಂದು ಮಣ್ಣಿನಿಂದ ಬೇರೆಗೆ ರವಾನೆ ಆಗೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ.
Okay. Before last cultivation, before last cultivation,
ಕೊನೆಯ ಉಳುಮೆಯ ಮುಂಚೆ,
take sixty kilograms per acre cow dung base Ghana Jeevamrutha
ಕೊನೆಯ ಉಳುಮೆಯ ಮುಂಚೆ ಏನ್ ಮಾಡ್ತೀರಿ ಅಂದ್ರೆ ಅರವತ್ತು ಕೆ ಜಿಯಷ್ಟು ಈ ಘನಜೀವಾಮೃತ, ಸಗಣಿಯಿಂದ ತಯಾರಿಸಿರುವಂತ ಘನಜೀವಾಮೃತನ ನಾವು ತಗೋಬೇಕು.
or
ಅಥವಾ
hundred kilograms cow dung manure based Ghana Jeevamrutha
ನೂರು ಕೆ ಜಿ ಸಗಣಿ ಗೊಬ್ಬರದಿಂದ ತಯಾರಿಸಿರುವಂತ ಘನಜೀವಾಮೃತ
per acre,
ಒಂದು ಎಕರೆಗೆ.
or seventy-five kilograms gobar gas slurry Ghana Jeevamrutha per acre.
ಈ ಗೋಬರ್ ಗ್ಯಾಸು ಸ್ಲರಿ ಅದನ್ನು ಉಪಯೋಗಿಸ್ಕೊಂಡು ಏನು ಒಣಗಿಸಿ ತಯಾರು ಮಾಡಿ ಇಟ್ಕೊಂಡಿದ್ವು ಘನಜೀವಾಮೃತ, ಅದು ಎಪ್ಪತ್ತೈದು ಕೆ ಜಿಯಷ್ಟು ಒಂದು ಎಕರೆಗೆ. ಅಥವಾ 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 ಸಗಣಿ ಮೂಲವಾಗಿ ತಯಾರಿಸಿರೋದು ಅರವತ್ತು ಕೆ ಜಿ, ಅಥವಾ ಗೊಬ್ಬರದಲ್ಲಿ ತಯಾರಿಸಿರುವಂಥ ನೂರು ಕೆ ಜಿ, ಅಥವಾ ಗೋಬರ್ ಗ್ಯಾಸಲ್ಲಿ ತಯಾರಿಸಿರುವಂಥ ಎಪ್ಪತ್ತೈದು ಕೆ ಜಿಯನ್ನು ಒಂದು ಎಕರೆಗೆ ನೀವು ಉಪಯೋಗಿಸ್ಬೋದು.
Okay.
Then broadcast Ghana Jivamrita on the one acre soil surface with the equal contribution.
ಈಗ ಬಾಂಡಿಗಳಲ್ಲಿ ಅಥವಾ ಪುಟ್ಟಿಗಳಲ್ಲಿ ಅದನ್ನ ತಗೊಂಡು ಏನ್ ಮಾಡ್ತೀರಿ ಅಂದ್ರೆ ತೆಳ್ಳಗೆ ಇಡೀ ಒಂದ್ ಎಕರೆಗೆ ಇದನ್ನ ಎರ್ಚ್ಕೊಂಡ್ ಬರ್ತೀರಾ ಕೊನೆ ಉಳುಮೆಯ ಮುಂಚೆ. ನಾವು ಮೊದಲೆಲ್ಲ ಗೊಬ್ಬರ ಎರ್ಚ್ತಿದೀವಲ್ಲ, ಅದೇ ರೀತಿ ಇದನ್ನ ತೆಳ್ಳಗೆ ಎರ್ಚ್ಕೊಂಬನ್ನಿ, ಯಾಕಂದ್ರೆ ತುಂಬಾ ಕಮ್ಮಿ ಪ್ರಮಾಣದಲ್ಲಿರುತ್ತೆ.
Mix it in the soil by last cultivation.
ಈಗ ಎರ್ಚಿದ ನಂತರ ನೀವು ನಿಮ್ಮ ಕೊನೆ ಉಳುಮೆ ಮಾಡ್ಕೊಳ್ಳಿ.
To start, treat the seed by Bijamruta and sow the seeds.
ಬರ್ಕೊಬೇಕು. ಮುಂಗಾರಿ ಶುರುವಾದ ನಂತರ ನೀವು ಬೀಜಗಳನ್ನ ಬೀಜಾಮೃತದಲ್ಲಿ ಸಂಸ್ಕರಣೆ ಮಾಡಿ, ಟ್ರೀಟ್ ಮಾಡಿ, ಅದನ್ನ ಬಿತ್ತನೆ ಮಾಡಿ. ತುಂಬಾ ಮುಖ್ಯ, ಎಲ್ಲರೂ ಬರ್ಕೊಳ್ಳಿ. ನೀವು ಒಣ ಬೇಸಾಯ ಮಾಡ್ಲಿಲ್ಲ ಅಂದ್ರೂ ಇನ್ನೊಬ್ರಿಗೆ ಹೇಳ್ಕೊಡ್ಬೋದು, ದಯವಿಟ್ಟು ಬರ್ಕೊಳ್ಳಿ
If you want to sow the cotton, pigeon pea, togri, castor, chili, brinjal, tomato, or Simla mirch on specific distance, three by three, two by two, four by two, six by three, or three by three. What may be the spacing? You take one handful of the Ghana Jivamrita, add on the soil where we have to dibble the seed, mix it the soil and then dibble seed.
ಸ್ನೇಹಿತರೆ. ಇದು ನೀವು ಬೀಜಗಳನ್ನ ಬಿತ್ತನೆ ಮಾಡೋಕೆ ನಾವೇನ್ ಹೇಳಿದ್ವಿ, ಅರವತ್ತು ಕೆಜಿ, ನೂರು ಕೆಜಿ, ಎಪ್ಪತ್ತೈದು ಕೆಜಿನ ಎರ್ಚಿ ಕೊನೆ ಉಳುಮೆ ಮಾಡಿ ಸಾಲು ಹೊಡೆದು ನೀವು ಬೀಜಗಳನ್ನ ಬಿತ್ತನೆ ಮಾಡಿ ಅಂತ ಹೇಳಿದ್ವಿ. ಆದ್ರೆ ನಾವು ಹತ್ತಿ ಬೆಳಿತೀನಿ, ತೊಗರಿ ಬೆಳಿತೀನಿ, ನಾನು ಮೆಣಸಿನ್ಕಾಯಿ ಬೆಳಿತೀನಿ, ಟೊಮೆಟೊ ಬೆಳಿತೀನಿ, ಈ ರೀತಿ ಅಂತರದಲ್ಲಿ ಹಾಕುವಂತ ಬೆಳೆಗಳು ಏನಿರ್ತವೋ ಅದನ್ನ ಬೆಳಿಬೇಕು ಅಂದಾಗ, ದೊಣ್ಣೆ ಮೆಣಸಿನ್ಕಾಯಿ ಈ ರೀತಿ ಬೆಳಿಬೇಕು ಅಂತಂದಾಗ ನೀವೇನ್ ಮಾಡ್ತೀರಿ ಅಂದ್ರೆ, ಏನ ಎರ್ಚಿ ನೀವು ಕೊನೆ ಉಳುಮೆ ಮಾಡಿದಿರೋ ಈ ಅಂತರಗಳನ್ನ ಗುರ್ತಾಕಳಿ. ಎರಡಕ್ಕೆ ಎರಡು, ಎರಡಕ್ಕೆ ಮೂರು, ಮೂರಕ್ಕೆ ನಾಲ್ಕು, ನಾಲ್ಕಕ್ಕೆ ಆರು ಅಂತರಗಳು. ನೀವು ಯಾವ ಅಂತರಕ್ಕೆ ನಿಮ್ಮ ಗಿಡಗಳನ್ನ ನಾಟಿ ಮಾಡ್ತೀರಿ, ಸಸಿಗಳು ಹಗಿಗಳನ್ನ ನಾಟಿ ಮಾಡ್ತೀರಿ, ಅಲ್ಲೇನ್ ಮಾಡ್ತೀರಿ ಅಂದ್ರೆ ಒಂದು ಹಿಡಿ ಈ ತರ, ಅದು ಮುಷ್ಟಿ, ಇದು ಹಿಡಿ, ಪೂರ್ತಿ ಕೈಯಲ್ಲಿ ಘನಜೀವಾಮೃತ ಪುಡಿ ಮಾಡೋ ಘನಜೀವಾಮೃತ ಒಣಗಿರೋಂಥ ಘನಜೀವಾಮೃತ ತಗೊಳ್ಳಿ, ಆ ಜಾಗಕ್ಕೆ ಹಾಕಿ, ಗುರ್ತಾಕೊಂಡಿರ್ತಾರಲ್ಲ ಆ ಜಾಗಕ್ಕೆ ಹಾಕ್ಬಿಟ್ಟು ಅದನ್ನ ಮಣ್ಣಲ್ಲಿ ಬೆರೆಸಿ ನೀವು ನಿಮ್ಮ ಸಸಿಯನ್ನ ಅಂತರಗಳಲ್ಲಿ ಇಟ್ಕೊಂಡು ಹೋಗಿ.
This is the basal dose.
When the uh, crop will be coming on the flowering stage, फूलों की स्थिति, फूल आएंगे, flowering stage.
ಆ? ಹ್ಮ್.
Take fifty kilograms any Ghanajivamrita per acre and spread in two line and mix it with soil by the harrowing or hoeing.
ಯಾವಾಗ ನಿಮ್ಮ ಈ ಬೆಳೆಗಳು ಹೂ ಬರ್ತವೆ, ಹೂ ಬರ್ತವೆ ಅಂತ ಸಮಯದಲ್ಲಿ ಐವತ್ತು ಕೆ ಜಿ ಯಾವುದೇ ರೀತಿ ತಯಾರಿಸಿರುವಂಥ ಘನಜೀವಾಮೃತ, ಸಗಣಿಯಿಂದ, ಗೊಬ್ಬರದಿಂದ ಅಥವಾ ಗೋಬರ್ ಗ್ಲಾಸ್ ಸರಿಯಿಂದ ತಯಾರಿಸಿರುವಂಥ ಯಾವ್ದಾನ ವಿಧವಾಗಿ ನೀವು ತಯಾರಿಸಿರುವಂಥ ಈ ಐವತ್ತು ಕೆ ಜಿಯಷ್ಟು ಘನಜೀವಾಮೃತನ ತಗೊಳ್ಳಿ, ಮಣ್ಣು ಮೇಲೆ ತೆಳ್ಳಗೆ ಎರ್ಚ್ಕೊಂಡು ಹೋಗಿ, ಗಿಡಗಳ ಮಧ್ಯದಲ್ಲಿ ಮಣ್ಣಿಗೆ ಎರ್ಚ್ಕೊಂಡು ಹೋಗಿ ಅದನ್ನ ನೀವು ಕುಂಟೆ ಹೊಡಿತಿರೋ, ರಂಟೆ ಹೊಡಿತಿರೋ, ಏನ್ ಮಾಡ್ತಿರೋ ಕಳೆ ತೆಗಿಯೋಕೆ ಜೊತೆಗೆ ಉಪಯೋಗಿಸ್ಕೊಂಡು ಅದನ್ನ ಮಣ್ಣಲ್ಲಿ ಬೆರೆಸಿ.
Okay, समझ में आ गया? ओके.
ಜ್ಞಾನಪೂರ್ಣ ಜಗಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಿರ್ಮಲವಾದ ಮನವೇ ಕರ್ಪೂರದಾರತಿ.